ಓ ದೇವ್ರೆ, ಫಸ್ಟ್ ಟೈಮ್ ನನ್ನ ಹೆಂಡತಿಗೋಸ್ಕರ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ನನಗೋಸ್ಕರ ನಾನು ವೆಜ್ ಬಿರಿಯಾನಿನೇ ಮಾಡ್ಕೊಂಡಿರಲಿಲ್ಲ ಯಾವತ್ತು. ಇವತ್ತು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬರಲಿ.
ಓ, ಏನು ಸ್ಟೈಲ್ ಬಿರಿಯಾನಿ?
ಓಕೆ, ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ.
ಓಕೆ. ಹಾಕಿ.
ಟೀ ಸ್ಪೂನ್ ಎಣ್ಣೆ,
ಹ್ಞೂ ಹ್ಞೂ ಹ್ಞೂ
ಲವಂಗ ಕೊಡು. ಸರಿ, ಇವತ್ತು ಸ್ವಲ್ಪ ಟೈಮ್ ಇತ್ತಲ್ಲ, ನಾನೇ ಮಾಡ್ಕೊಡೋಣ, ಎಷ್ಟು ದಿನ ಅಂತ ಹೊರಗಡೆ ತಿನ್ನೋದು ಅಂದ್ಬಿಟ್ಟು ನಾನೇ ನಿಂತ್ಕೊಂಡು ಇವತ್ತು ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನೆನ್ನೆ ಯೂಟ್ಯೂಬಲ್ಲಿ ವಿಡಿಯೋ ನೋಡಿಕೊಂಡೆ, ನನಗೆ ಗೊತ್ತಿಲ್ಲ ಮಾಡಲಿಕ್ಕೆ, ಬಟ್ ಫಸ್ಟ್ ಟೈಮ್ ನಾನು ನನ್ನ ಹೆಂಡತಿಗೋಸ್ಕರ ಟ್ರೈ ಮಾಡ್ತಾ ಇದ್ದೀನಿ.
ಹ್ಞೂ. Guys, chicken, I think he's touching chicken for the first time ಅಲ್ವಾ? ಹಾಕು, ನೀರೊಂಚೂರು ಹಾಕ್ಬೇಡ, ಬರೀ ಪೀಸ್ ಹಾಕು. ಏಯ್ ನೋಡು ಫೇಸ್ ಹೇಗೆ ಮಾಡ್ತೀಯಾ? ಆ್ಯಕ್ಚುಲಿ ಚಿಕನ್ನ ಬಿಗ್ ಬಾಸ್ಕೆಟಿಂದ 1/4 kg order ಮಾಡಿದ್ದಾರೆ. ನಾನು ಒಬ್ಬಳೇ ಅಲ್ವಾ ತಿನ್ನೋದು, ಅದಕ್ಕೋಸ್ಕರ. ಯಮ್ಮಿ. ಹೇಗೆ ಫೀಲ್ ಆಗ್ತಿದೆ ಫಸ್ಟ್ ಟೈಮ್?
ರೈಸ್ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಮಿಕ್ಸ್ ಮಾಡಿಕೊಂಡು ಇವಾಗ ರೈಸ್ ಹಾಕಿ ನೀರು ಹಾಕಿ ಒಂದು 2 ಮಿನಿಟ್ಸ್ ಹಾಗೆ ಕುದಿ ಬರೋವರೆಗೂ ಇಟ್ಟು ಇವಾಗ ಮತ್ತಿನ್ನೊಮ್ಮೆ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ ಹಾಕ್ತಾ ಇದ್ದೀನಿ. ನೋಡಿ, ಕುದಿ ಬರ್ತಾ ಇದೆಯಾ?
ಹ್ಞೂ
ಇವಾಗ ಲಿಡ್ ಹಾಕ್ತಾ ಇದ್ದೀನಿ.
ಹ್ಞೂ ನೋಡೋಕ್ಕೇನೋ ಎಮ್ಮೆ ಆಗಿದೆ, ತಿನ್ಬೇಕಷ್ಟೇ ಇವಾಗ ನಾನು. ಮೊಟ್ಟೆ ಬಾಯ್ ಮಾಡಿ ಹಾಕ್ಬೇಕಾಯ್ತು.
ಬೇಬಿ ಚಿಕನ್ ಬಿರಿಯಾನಿ ತಿಂತಾ ಇದ್ದಾಳೆ.
Super, thank you.
Okay, happy. ಚೆನ್ನಾಗಿದ್ಯಾ? ಸೀರಿಯಸ್ ಆಗ?
ಸೀರಿಯಸ್ಲಿ ಚೆನ್ನಾಗಿದೆ.
ನಿಜ ಹೇಳಬೇಕು, ಸುಮ್ಮನೆ ನಾನು ಬೇಜಾರು ಮಾಡ್ಕೊತೀನಿ ಅಂತೆಲ್ಲ ಹೇಳ್ಬಾರ್ದು.
ಸೀರಿಯಸ್ಲಿ ಚೆನ್ನಾಗಿದೆ. ಇದು ಚಿಕನ್ ಎಲ್ಲ ನೀಟಾಗಿ ಕುಕ್ ಆಗಿದೆ.
ಹ್ಞೂ.
ಮೊಸರು ಬಜ್ಜಿನೂ ಅರುಣ್ ಅವರೇ ಮಾಡಿದ್ದು.
ಹ್ಞೂ.
ಸಕ್ಕತ್ತಾಗಿದೆ.